ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಐವತ್ತು ಏಕವಚನ ಬಹುವಚನ ಪದಗಳನ್ನು ನೋಡೋಣ. Ekavachana bahuvachana padagalu: ಮನೆ, ಮನೆಗಳು, ಹುಡುಗ, ಹುಡುಗರು, ಅರಸ, ಅರಸರು, ಅಣ್ಣ, ಅಣ್ಣಂದಿರು, ಮಗು, ಮಕ್ಕಳು, ಸೈನಿಕ, ಸೈನಿಕರು, ನಾನು, ನಾವು, ಸಸಿ, ಸಸಿಗಳು, ಬಳೆ, ಬಳೆಗಳು, ಹೂವು, ಹೂವುಗಳು, ಮರ, ಮರಗಳು, ಕೈ, ಕೈಗಳು, ವೀರ, ವೀರರು, ತಾಯಿ, ತಾಯಂದಿರು, ಕೃತಿ, ಕೃತಿಗಳು, ಬಾಲಕಿ, ಬಾಲಕಿಯರು, ಸ್ನೇಹಿತ, ಸ್ನೇಹಿತರು, ಬಣ್ಣ, ಬಣ್ಣಗಳು, ಮಹಿಳೆ, ಮಹಿಳೆಯರು, ಅಕ್ಕ, ಅಕ್ಕಂದಿರು, ಧರ್ಮ, ಧರ್ಮಗಳು, ಶಾಲೆ, ಶಾಲೆಗಳು, ರಾಜ, ರಾಜರು, ಗುರು, ಗುರುಗಳು, ಎಲೆ, ಎಲೆಗಳು, ಶಿಕ್ಷಕ, ಶಿಕ್ಷಕರು, ರಾಣಿ, ರಾಣಿಯರು, ಋಷಿ, ಋಷಿಗಳು, ವೃದ್ಧ, ವೃದ್ಧರು, ಅಂಕಿ, ಅಂಕಿಗಳು, ಒಂಟೆ, ಒಂಟೆಗಳು, ಮನುಷ್ಯ, ಮನುಷ್ಯರು, ಆಟಗಾರ, ಆಟಗಾರರು. ಮಾವ, ಮಾವಂದಿರು. ಗಿಡ, ಗಿಡಗಳು. ಗೆಳೆಯ, ಗೆಳೆಯರು. ಸಾಧಕಿ, ಸಾಧಕಿಯರು. ದಿನ, ದಿನಗಳು. ಗಂಡಸು, ಗಂಡಸರು. ದೋಣಿ, ದೋಣಿಗಳು. ಮೂರ್ತಿ, ಮೂರ್ತಿಗಳು. ಪ್ರಾಣಿ, ಪ್ರಾಣಿಗಳು. ಕವಿ, ಕವಿಗಳು. ಕೀಟ, ಕೀಟಗಳು. ನೀನು, ನೀವು. ಪಂಡಿತ, ಪಂಡಿತರು. ಕುರ್ಚಿ, ಕುರ್ಚಿಗಳು. ಪಕ್ಷಿ, ಪಕ್ಷಿಗಳು. ತರಕಾರಿ, ತರಕಾರಿಗಳು. ಕಾಲು, ಕಾಲುಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.